ಎಸೇನೋ ಧರ್ಮಸ್ಥಳ ವಿಚಾರದಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಪ್ರಶ್ನೆ ಮೂಡ್ತಾ ಇದೆ. ಈಗ ಏನ್ ತನಿಖೆಯೋ ಏನ್ ಬೊಂಬೆಯೋ ಏನಾಗ್ತಾ ಇದೆ ಧರ್ಮಸ್ಥಳದಲ್ಲಿ? ಹಿಂದೂ ಶ್ರಾದ್ದ ಕೇಂದ್ರದ ಮೇಲೆ ಯೋಜಿತವಾದಂತಹ ಅಪಪ್ರಚಾರ ಇದು ಬಹಳ ಕ್ಲಿಯರ್ ಕಟ್ ಆಗಿ ಕಾಣ್ತಾ ಇದೆ. ಸರ್ಕಾರ ಯೂಟ್ಯೂಬರ್ಗಳು ಮತ್ತು ಅನ್ಯಮತೀಯರ ಕೈಗೊಂಬೆಯಾಗಿದೆ. ಧರ್ಮಸ್ಥಳ ವಿಚಾರದಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಪ್ರಶ್ನೆ ಮೂಡ್ತಾ ಇದೆ. ಇದೀಗ ಅಕ್ಷರಶಃ ಇದೇನ್ ತನಿಖೆಯೋ ಅಥವಾ ದೊಂಬಿಯೋ ಅಂತಕ್ಕಂತಹ ಪ್ರಶ್ನೆ ಮೂಡ್ತಾ ಇದೆ. ಧರ್ಮಸ್ಥಳ ಗ್ರಾಮದಲ್ಲಿ ಉದ್ವಿಗ್ನ ಪರಿಸ್ಥಿತಿ, ಯೂಟ್ಯೂಬರ್ಸ್ ವರ್ಸಸ್ ಸ್ಥಳೀಯರ ನಡುವೆ ನಡೆದಿರತಕ್ಕಂತಹ ಒಂದು ಗಲಾಟೆಗೆ ಸಂಬಂಧಪಟ್ಟಂತೆ ಇದೀಗ ಸರ್ಕಾರದ ವಿರುದ್ಧ ಬಿಜೆಪಿ ಶಾಸಕ Sunil Kumar ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಂದೂ ಧರ್ಮದ ಶ್ರಾದ್ದ ಕೇಂದ್ರವಾದಂತಹ ಧರ್ಮಸ್ಥಳದಲ್ಲಿ ಇದೀಗ ಧರ್ಮಸ್ಥಳ ಯೂಟ್ಯೂಬರ್ಸ್ ನಡುವೆ ನಡೆದಿರತಕ್ಕಂತಹ ಉದ್ವಿಗ್ನ ಪರಿಸ್ಥಿತಿ ಸಂಬಂಧಪಟ್ಟಂತೆ Sunil Kumar ಅವರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಎಸೇನೋ ಧರ್ಮಸ್ಥಳ ವಿಚಾರದಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಪ್ರಶ್ನೆ ಮೂಡ್ತಾ ಇದೆ. ಈಗ ಏನ್ ತನಿಖೆಯೋ ಏನ್ ಬೊಂಬೆಯೋ ಏನಾಗ್ತಾ ಇದೆ ಧರ್ಮಸ್ಥಳದಲ್ಲಿ? ಹಿಂದೂ ಶ್ರಾದ್ದ ಕೇಂದ್ರದ ಮೇಲೆ ಯೋಜಿತವಾದಂತಹ ಅಪಪ್ರಚಾರ ಇದು ಬಹಳ ಕ್ಲಿಯರ್ ಕಟ್ ಆಗಿ ಕಾಣ್ತಾ ಇದೆ. ಸರ್ಕಾರ ಯೂಟ್ಯೂಬರ್ಗಳು ಮತ್ತು ಅನ್ಯಮತೀಯರ ಕೈಗೊಂಬೆಯಾಗಿದೆ. ಧರ್ಮಸ್ಥಳ ವಿಚಾರದಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಪ್ರಶ್ನೆ ಮೂಡ್ತಾ ಇದೆ. ಇದೀಗ ಅಕ್ಷರಶಃ ಇದೇನ್ ತನಿಖೆಯೋ ಅಥವಾ ದೊಂಬಿಯೋ ಅಂತಕ್ಕಂತಹ ಪ್ರಶ್ನೆ ಮೂಡ್ತಾ ಇದೆ. ಧರ್ಮಸ್ಥಳ ಗ್ರಾಮದಲ್ಲಿ ಉದ್ವಿಗ್ನ ಪರಿಸ್ಥಿತಿ, ಯೂಟ್ಯೂಬರ್ಸ್ ವರ್ಸಸ್ ಸ್ಥಳೀಯರ ನಡುವೆ ನಡೆದಿರತಕ್ಕಂತಹ ಒಂದು ಗಲಾಟೆಗೆ ಸಂಬಂಧಪಟ್ಟಂತೆ ಇದೀಗ ಸರ್ಕಾರದ ವಿರುದ್ಧ ಬಿಜೆಪಿ ಶಾಸಕ Sunil Kumar ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಂದೂ ಧರ್ಮದ ಶ್ರಾದ್ದ ಕೇಂದ್ರವಾದಂತಹ ಧರ್ಮಸ್ಥಳದಲ್ಲಿ ಇದೀಗ ಧರ್ಮಸ್ಥಳ ಯೂಟ್ಯೂಬರ್ಸ್ ನಡುವೆ ನಡೆದಿರತಕ್ಕಂತಹ ಉದ್ವಿಗ್ನ ಪರಿಸ್ಥಿತಿ ಸಂಬಂಧಪಟ್ಟಂತೆ Sunil Kumar ಅವರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಎಸೇನೋ ಧರ್ಮಸ್ಥಳ ವಿಚಾರದಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಪ್ರಶ್ನೆ ಮೂಡ್ತಾ ಇದೆ. ಈಗ ಏನ್ ತನಿಖೆಯೋ ಏನ್ ಬೊಂಬೆಯೋ ಏನಾಗ್ತಾ ಇದೆ ಧರ್ಮಸ್ಥಳದಲ್ಲಿ? ಹಿಂದೂ ಶ್ರಾದ್ದ ಕೇಂದ್ರದ ಮೇಲೆ ಯೋಜಿತವಾದಂತಹ ಅಪಪ್ರಚಾರ ಇದು ಬಹಳ ಕ್ಲಿಯರ್ ಕಟ್ ಆಗಿ ಕಾಣ್ತಾ ಇದೆ. ಸರ್ಕಾರ ಯೂಟ್ಯೂಬರ್ಗಳು ಮತ್ತು ಅನ್ಯಮತೀಯರ ಕೈಗೊಂಬೆಯಾಗಿದೆ. ಧರ್ಮಸ್ಥಳ ವಿಚಾರದಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಪ್ರಶ್ನೆ ಮೂಡ್ತಾ ಇದೆ. ಇದೀಗ ಅಕ್ಷರಶಃ ಇದೇನ್ ತನಿಖೆಯೋ ಅಥವಾ ದೊಂಬಿಯೋ ಅಂತಕ್ಕಂತಹ ಪ್ರಶ್ನೆ ಮೂಡ್ತಾ ಇದೆ. ಧರ್ಮಸ್ಥಳ ಗ್ರಾಮದಲ್ಲಿ ಉದ್ವಿಗ್ನ ಪರಿಸ್ಥಿತಿ, ಯೂಟ್ಯೂಬರ್ಸ್ ವರ್ಸಸ್ ಸ್ಥಳೀಯರ ನಡುವೆ ನಡೆದಿರತಕ್ಕಂತಹ ಒಂದು ಗಲಾಟೆಗೆ ಸಂಬಂಧಪಟ್ಟಂತೆ ಇದೀಗ ಸರ್ಕಾರದ ವಿರುದ್ಧ ಬಿಜೆಪಿ ಶಾಸಕ Sunil Kumar ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಂದೂ ಧರ್ಮದ ಶ್ರಾದ್ದ ಕೇಂದ್ರವಾದಂತಹ ಧರ್ಮಸ್ಥಳದಲ್ಲಿ ಇದೀಗ ಧರ್ಮಸ್ಥಳ ಯೂಟ್ಯೂಬರ್ಸ್ ನಡುವೆ ನಡೆದಿರತಕ್ಕಂತಹ ಉದ್ವಿಗ್ನ ಪರಿಸ್ಥಿತಿ ಸಂಬಂಧಪಟ್ಟಂತೆ Sunil Kumar ಅವರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಎಸೇನೋ ಧರ್ಮಸ್ಥಳ ವಿಚಾರದಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಪ್ರಶ್ನೆ ಮೂಡ್ತಾ ಇದೆ. ಈಗ ಏನ್ ತನಿಖೆಯೋ ಏನ್ ಬೊಂಬೆಯೋ ಏನಾಗ್ತಾ ಇದೆ ಧರ್ಮಸ್ಥಳದಲ್ಲಿ? ಹಿಂದೂ ಶ್ರಾದ್ದ ಕೇಂದ್ರದ ಮೇಲೆ ಯೋಜಿತವಾದಂತಹ ಅಪಪ್ರಚಾರ ಇದು ಬಹಳ ಕ್ಲಿಯರ್ ಕಟ್ ಆಗಿ ಕಾಣ್ತಾ ಇದೆ. ಸರ್ಕಾರ ಯೂಟ್ಯೂಬರ್ಗಳು ಮತ್ತು ಅನ್ಯಮತೀಯರ ಕೈಗೊಂಬೆಯಾಗಿದೆ. ಧರ್ಮಸ್ಥಳ ವಿಚಾರದಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಪ್ರಶ್ನೆ ಮೂಡ್ತಾ ಇದೆ. ಇದೀಗ ಅಕ್ಷರಶಃ ಇದೇನ್ ತನಿಖೆಯೋ ಅಥವಾ ದೊಂಬಿಯೋ ಅಂತಕ್ಕಂತಹ ಪ್ರಶ್ನೆ ಮೂಡ್ತಾ ಇದೆ. ಧರ್ಮಸ್ಥಳ ಗ್ರಾಮದಲ್ಲಿ ಉದ್ವಿಗ್ನ ಪರಿಸ್ಥಿತಿ, ಯೂಟ್ಯೂಬರ್ಸ್ ವರ್ಸಸ್ ಸ್ಥಳೀಯರ ನಡುವೆ ನಡೆದಿರತಕ್ಕಂತಹ ಒಂದು ಗಲಾಟೆಗೆ ಸಂಬಂಧಪಟ್ಟಂತೆ ಇದೀಗ ಸರ್ಕಾರದ ವಿರುದ್ಧ ಬಿಜೆಪಿ ಶಾಸಕ Sunil Kumar ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಂದೂ ಧರ್ಮದ ಶ್ರಾದ್ದ ಕೇಂದ್ರವಾದಂತಹ ಧರ್ಮಸ್ಥಳದಲ್ಲಿ ಇದೀಗ ಧರ್ಮಸ್ಥಳ ಯೂಟ್ಯೂಬರ್ಸ್ ನಡುವೆ ನಡೆದಿರತಕ್ಕಂತಹ ಉದ್ವಿಗ್ನ ಪರಿಸ್ಥಿತಿ ಸಂಬಂಧಪಟ್ಟಂತೆ Sunil Kumar ಅವರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಎಸೇನೋ ಧರ್ಮಸ್ಥಳ ವಿಚಾರದಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಪ್ರಶ್ನೆ ಮೂಡ್ತಾ ಇದೆ. ಈಗ ಏನ್ ತನಿಖೆಯೋ ಏನ್ ಬೊಂಬೆಯೋ ಏನಾಗ್ತಾ ಇದೆ ಧರ್ಮಸ್ಥಳದಲ್ಲಿ? ಹಿಂದೂ ಶ್ರಾದ್ದ ಕೇಂದ್ರದ ಮೇಲೆ ಯೋಜಿತವಾದಂತಹ ಅಪಪ್ರಚಾರ ಇದು ಬಹಳ ಕ್ಲಿಯರ್ ಕಟ್ ಆಗಿ ಕಾಣ್ತಾ ಇದೆ. ಸರ್ಕಾರ ಯೂಟ್ಯೂಬರ್ಗಳು ಮತ್ತು ಅನ್ಯಮತೀಯರ ಕೈಗೊಂಬೆಯಾಗಿದೆ. ಧರ್ಮಸ್ಥಳ ವಿಚಾರದಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಪ್ರಶ್ನೆ ಮೂಡ್ತಾ ಇದೆ. ಇದೀಗ ಅಕ್ಷರಶಃ ಇದೇನು ತನಿಖೆಯೋ ಅಥವಾ ದೊಂಬಿಯೋ ಅಂತಕ್ಕಂತಹ ಪ್ರಶ್ನೆ ಮೂಡ್ತಾ ಇದೆ. ಧರ್ಮಸ್ಥಳ ಗ್ರಾಮದಲ್ಲಿ ಉದ್ವಿಗ್ನ ಪರಿಸ್ಥಿತಿ, ಯೂಟ್ಯೂಬರ್ಸ್ ವರ್ಸಸ್ ಸ್ಥಳೀಯರ ನಡುವೆ ನಡೆದಿರತಕ್ಕಂತಹ ಒಂದು ಗಲಾಟೆಗೆ ಸಂಬಂಧಪಟ್ಟಂತೆ ಇದೀಗ ಸರ್ಕಾರದ ವಿರುದ್ಧ ಬಿಜೆಪಿ ಶಾಸಕ Sunil Kumar ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಂದೂ ಧರ್ಮದ ಶ್ರಾದ್ದ ಕೇಂದ್ರವಾದಂತಹ ಧರ್ಮಸ್ಥಳದಲ್ಲಿ ಇದೀಗ ಧರ್ಮಸ್ಥಳ ಯೂಟ್ಯೂಬರ್ಸ್ ನಡುವೆ ನಡೆದಿರತಕ್ಕಂತಹ ಉದ್ವಿಗ್ನ ಪರಿಸ್ಥಿತಿ ಸಂಬಂಧಪಟ್ಟಂತೆ Sunil Kumar ಅವರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಎಸೇನೋ ಧರ್ಮಸ್ಥಳ ವಿಚಾರದಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಪ್ರಶ್ನೆ ಮೂಡ್ತಾ ಇದೆ. ಈಗ ಏನ್ ತನಿಖೆಯೋ ಏನ್ ಬೊಂಬೆಯೋ ಏನಾಗ್ತಾ ಇದೆ ಧರ್ಮಸ್ಥಳದಲ್ಲಿ? ಹಿಂದೂ ಶ್ರಾದ್ದ ಕೇಂದ್ರದ ಮೇಲೆ ಯೋಜಿತವಾದಂತಹ ಅಪಪ್ರಚಾರ ಇದು ಬಹಳ ಕ್ಲಿಯರ್ ಕಟ್ ಆಗಿ ಕಾಣ್ತಾ ಇದೆ. ಸರ್ಕಾರ ಯೂಟ್ಯೂಬರ್ಗಳು ಮತ್ತು ಅನ್ಯಮತೀಯರ ಕೈಗೊಂಬೆಯಾಗಿದೆ. ಧರ್ಮಸ್ಥಳ ವಿಚಾರದಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಪ್ರಶ್ನೆ ಮೂಡ್ತಾ ಇದೆ. ಇದೀಗ ಅಕ್ಷರಶಃ ಇದೇನು ತನಿಖೆಯೋ ಅಥವಾ ದೊಂಬಿಯೋ ಅಂತಕ್ಕಂತಹ ಪ್ರಶ್ನೆ ಮೂಡ್ತಾ ಇದೆ. ಧರ್ಮಸ್ಥಳ ಗ್ರಾಮದಲ್ಲಿ ಉದ್ವಿಗ್ನ ಪರಿಸ್ಥಿತಿ, ಯೂಟ್ಯೂಬರ್ಸ್ ವರ್ಸಸ್ ಸ್ಥಳೀಯರ ನಡುವೆ ನಡೆದಿರತಕ್ಕಂತಹ ಒಂದು ಗಲಾಟೆಗೆ ಸಂಬಂಧಪಟ್ಟಂತೆ ಇದೀಗ ಸರ್ಕಾರದ ವಿರುದ್ಧ ಬಿಜೆಪಿ ಶಾಸಕ Sunil Kumar ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಂದೂ ಧರ್ಮದ ಶ್ರಾದ್ದ ಕೇಂದ್ರವಾದಂತಹ ಧರ್ಮಸ್ಥಳದಲ್ಲಿ ಇದೀಗ ಧರ್ಮಸ್ಥಳ ಯೂಟ್ಯೂಬರ್ಸ್ ನಡುವೆ ನಡೆದಿರತಕ್ಕಂತಹ ಉದ್ವಿಗ್ನ ಪರಿಸ್ಥಿತಿ ಸಂಬಂಧಪಟ್ಟಂತೆ Sunil Kumar ಅವರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಎಸೇನೋ ಧರ್ಮಸ್ಥಳ ವಿಚಾರದಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಪ್ರಶ್ನೆ ಮೂಡ್ತಾ ಇದೆ. ಈಗ ಏನ್ ತನಿಖೆಯೋ ಏನ್ ಬೊಂಬೆಯೋ ಏನಾಗ್ತಾ ಇದೆ ಧರ್ಮಸ್ಥಳದಲ್ಲಿ? ಹಿಂದೂ ಶ್ರಾದ್ದ ಕೇಂದ್ರದ ಮೇಲೆ ಯೋಜಿತವಾದಂತಹ ಅಪಪ್ರಚಾರ ಇದು ಬಹಳ ಕ್ಲಿಯರ್ ಕಟ್ ಆಗಿ ಕಾಣ್ತಾ ಇದೆ. ಸರ್ಕಾರ ಯೂಟ್ಯೂಬರ್ಗಳು ಮತ್ತು ಅನ್ಯಮತೀಯರ ಕೈಗೊಂಬೆಯಾಗಿದೆ. ಧರ್ಮಸ್ಥಳ ವಿಚಾರದಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಪ್ರಶ್ನೆ ಮೂಡ್ತಾ ಇದೆ. ಇದೀಗ ಅಕ್ಷರಶಃ ಇದೇನು ತನಿಖೆಯೋ ಅಥವಾ ದೊಂಬಿಯೋ ಅಂತಕ್ಕಂತಹ ಪ್ರಶ್ನೆ ಮೂಡ್ತಾ ಇದೆ. ಧರ್ಮಸ್ಥಳ ಗ್ರಾಮದಲ್ಲಿ ಉದ್ವಿಗ್ನ ಪರಿಸ್ಥಿತಿ, ಯೂಟ್ಯೂಬರ್ಸ್ ವರ್ಸಸ್ ಸ್ಥಳೀಯರ ನಡುವೆ ನಡೆದಿರತಕ್ಕಂತಹ ಒಂದು ಗಲಾಟೆಗೆ ಸಂಬಂಧಪಟ್ಟಂತೆ ಇದೀಗ ಸರ್ಕಾರದ ವಿರುದ್ಧ ಬಿಜೆಪಿ ಶಾಸಕ Sunil Kumar ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಂದೂ ಧರ್ಮದ ಶ್ರಾದ್ದ ಕೇಂದ್ರವಾದಂತಹ ಧರ್ಮಸ್ಥಳದಲ್ಲಿ ಇದೀಗ ಧರ್ಮಸ್ಥಳ ಯೂಟ್ಯೂಬರ್ಸ್ ನಡುವೆ ನಡೆದಿರತಕ್ಕಂತಹ ಉದ್ವಿಗ್ನ ಪರಿಸ್ಥಿತಿ ಸಂಬಂಧಪಟ್ಟಂತೆ Sunil Kumar ಅವರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಎಸೇನೋ ಧರ್ಮಸ್ಥಳ ವಿಚಾರದಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಪ್ರಶ್ನೆ ಮೂಡ್ತಾ ಇದೆ. ಈಗ ಏನ್ ತನಿಖೆಯೋ ಏನ್ ಬೊಂಬೆಯೋ ಏನಾಗ್ತಾ ಇದೆ ಧರ್ಮಸ್ಥಳದಲ್ಲಿ? ಹಿಂದೂ ಶ್ರಾದ್ದ ಕೇಂದ್ರದ ಮೇಲೆ ಯೋಜಿತವಾದಂತಹ ಅಪಪ್ರಚಾರ ಇದು ಬಹಳ ಕ್ಲಿಯರ್ ಕಟ್ ಆಗಿ ಕಾಣ್ತಾ ಇದೆ. ಸರ್ಕಾರ ಯೂಟ್ಯೂಬರ್ಗಳು ಮತ್ತು ಅನ್ಯಮತೀಯರ ಕೈಗೊಂಬೆಯಾಗಿದೆ. ಧರ್ಮಸ್ಥಳ ವಿಚಾರದಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಪ್ರಶ್ನೆ ಮೂಡ್ತಾ ಇದೆ. ಇದೀಗ ಅಕ್ಷರಶಃ ಇದೇನು ತನಿಖೆಯೋ ಅಥವಾ ದೊಂಬಿಯೋ ಅಂತಕ್ಕಂತಹ ಪ್ರಶ್ನೆ ಮೂಡ್ತಾ ಇದೆ. ಧರ್ಮಸ್ಥಳ ಗ್ರಾಮದಲ್ಲಿ ಉದ್ವಿಗ್ನ ಪರಿಸ್ಥಿತಿ, ಯೂಟ್ಯೂಬರ್ಸ್ ವರ್ಸಸ್ ಸ್ಥಳೀಯರ ನಡುವೆ ನಡೆದಿರತಕ್ಕಂತಹ ಒಂದು ಗಲಾಟೆಗೆ ಸಂಬಂಧಪಟ್ಟಂತೆ ಇದೀಗ ಸರ್ಕಾರದ ವಿರುದ್ಧ ಬಿಜೆಪಿ ಶಾಸಕ Sunil Kumar ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಂದೂ ಧರ್ಮದ ಶ್ರಾದ್ದ ಕೇಂದ್ರವಾದಂತಹ ಧರ್ಮಸ್ಥಳದಲ್ಲಿ ಇದೀಗ ಧರ್ಮಸ್ಥಳ ಯೂಟ್ಯೂಬರ್ಸ್ ನಡುವೆ ನಡೆದಿರತಕ್ಕಂತಹ ಉದ್ವಿಗ್ನ ಪರಿಸ್ಥಿತಿ ಸಂಬಂಧಪಟ್ಟಂತೆ Sunil Kumar ಅವರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಎಸೇನೋ ಧರ್ಮಸ್ಥಳ ವಿಚಾರದಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಪ್ರಶ್ನೆ ಮೂಡ್ತಾ ಇದೆ. ಈಗ ಏನ್ ತನಿಖೆಯೋ ಏನ್ ಬೊಂಬೆಯೋ ಏನಾಗ್ತಾ ಇದೆ ಧರ್ಮಸ್ಥಳದಲ್ಲಿ? ಹಿಂದೂ ಶ್ರಾದ್ದ ಕೇಂದ್ರದ ಮೇಲೆ ಯೋಜಿತವಾದಂತಹ ಅಪಪ್ರಚಾರ ಇದು ಬಹಳ ಕ್ಲಿಯರ್ ಕಟ್ ಆಗಿ ಕಾಣ್ತಾ ಇದೆ. ಸರ್ಕಾರ ಯೂಟ್ಯೂಬರ್ಗಳು ಮತ್ತು ಅನ್ಯಮತೀಯರ ಕೈಗೊಂಬೆಯಾಗಿದೆ. ಧರ್ಮಸ್ಥಳ ವಿಚಾರದಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಪ್ರಶ್ನೆ ಮೂಡ್ತಾ ಇದೆ. ಇದೀಗ ಅಕ್ಷರಶಃ ಇದೇನ್ ತನಿಖೆಯೋ ಅಥವಾ ದೊಂಬಿಯೋ ಅಂತಕ್ಕಂತಹ ಪ್ರಶ್ನೆ ಮೂಡ್ತಾ ಇದೆ. ಧರ್ಮಸ್ಥಳ ಗ್ರಾಮದಲ್ಲಿ ಉದ್ವಿಗ್ನ ಪರಿಸ್ಥಿತಿ, ಯೂಟ್ಯೂಬರ್ಸ್ ವರ್ಸಸ್ ಸ್ಥಳೀಯರ ನಡುವೆ ನಡೆದಿರತಕ್ಕಂತಹ ಒಂದು ಗಲಾಟೆಗೆ ಸಂಬಂಧಪಟ್ಟಂತೆ ಇದೀಗ ಸರ್ಕಾರದ ವಿರುದ್ಧ ಬಿಜೆಪಿ ಶಾಸಕ Sunil Kumar ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಂದೂ ಧರ್ಮದ ಶ್ರಾದ್ದ ಕೇಂದ್ರವಾದಂತಹ ಧರ್ಮಸ್ಥಳದಲ್ಲಿ ಇದೀಗ ಧರ್ಮಸ್ಥಳ ಯೂಟ್ಯೂಬರ್ಸ್ ನಡುವೆ ನಡೆದಿರತಕ್ಕಂತಹ ಉದ್ವಿಗ್ನ ಪರಿಸ್ಥಿತಿ ಸಂಬಂಧಪಟ್ಟಂತೆ Sunil Kumar ಅವರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಎಸೇನೋ ಧರ್ಮಸ್ಥಳ ವಿಚಾರದಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಪ್ರಶ್ನೆ ಮೂಡ್ತಾ ಇದೆ. ಈಗ ಏನ್ ತನಿಖೆಯೋ ಏನ್ ಬೊಂಬೆಯೋ ಏನಾಗ್ತಾ ಇದೆ ಧರ್ಮಸ್ಥಳದಲ್ಲಿ? ಹಿಂದೂ ಶ್ರಾದ್ದ ಕೇಂದ್ರದ ಮೇಲೆ ಯೋಜಿತವಾದಂತಹ ಅಪಪ್ರಚಾರ ಇದು ಬಹಳ ಕ್ಲಿಯರ್ ಕಟ್ ಆಗಿ ಕಾಣ್ತಾ ಇದೆ. ಸರ್ಕಾರ ಯೂಟ್ಯೂಬರ್ಗಳು ಮತ್ತು ಅನ್ಯಮತೀಯರ ಕೈಗೊಂಬೆಯಾಗಿದೆ. ಧರ್ಮಸ್ಥಳ ವಿಚಾರದಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಪ್ರಶ್ನೆ ಮೂಡ್ತಾ ಇದೆ. ಇದೀಗ ಅಕ್ಷರಶಃ ಇದೇನ್ ತನಿಖೆಯೋ ಅಥವಾ ದೊಂಬಿಯೋ ಅಂತಕ್ಕಂತಹ ಪ್ರಶ್ನೆ ಮೂಡ್ತಾ ಇದೆ. ಧರ್ಮಸ್ಥಳ ಗ್ರಾಮದಲ್ಲಿ ಉದ್ವಿಗ್ನ ಪರಿಸ್ಥಿತಿ, ಯೂಟ್ಯೂಬರ್ಸ್ ವರ್ಸಸ್ ಸ್ಥಳೀಯರ ನಡುವೆ ನಡೆದಿರತಕ್ಕಂತಹ ಒಂದು ಗಲಾಟೆಗೆ ಸಂಬಂಧಪಟ್ಟಂತೆ ಇದೀಗ ಸರ್ಕಾರದ ವಿರುದ್ಧ ಬಿಜೆಪಿ ಶಾಸಕ Sunil Kumar ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಂದೂ ಧರ್ಮದ ಶ್ರಾದ್ದ ಕೇಂದ್ರವಾದಂತಹ ಧರ್ಮಸ್ಥಳದಲ್ಲಿ ಇದೀಗ ಧರ್ಮಸ್ಥಳ ಯೂಟ್ಯೂಬರ್ಸ್ ನಡುವೆ ನಡೆದಿರತಕ್ಕಂತಹ ಉದ್ವಿಗ್ನ ಪರಿಸ್ಥಿತಿ ಸಂಬಂಧಪಟ್ಟಂತೆ Sunil Kumar ಅವರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಎಸೇನೋ ಧರ್ಮಸ್ಥಳ ವಿಚಾರದಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಪ್ರಶ್ನೆ ಮೂಡ್ತಾ ಇದೆ. ಈಗ ಏನ್ ತನಿಖೆಯೋ ಏನ್ ಬೊಂಬೆಯೋ ಏನಾಗ್ತಾ ಇದೆ ಧರ್ಮಸ್ಥಳದಲ್ಲಿ? ಹಿಂದೂ ಶ್ರಾದ್ದ ಕೇಂದ್ರದ ಮೇಲೆ ಯೋಜಿತವಾದಂತಹ ಅಪಪ್ರಚಾರ ಇದು ಬಹಳ ಕ್ಲಿಯರ್ ಕಟ್ ಆಗಿ ಕಾಣ್ತಾ ಇದೆ. ಸರ್ಕಾರ ಯೂಟ್ಯೂಬರ್ಗಳು ಮತ್ತು ಅನ್ಯಮತೀಯರ ಕೈಗೊಂಬೆಯಾಗಿದೆ. ಧರ್ಮಸ್ಥಳ ವಿಚಾರದಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಪ್ರಶ್ನೆ ಮೂಡ್ತಾ ಇದೆ. ಇದೀಗ ಅಕ್ಷರಶಃ ಇದೇನ್ ತನಿಖೆಯೋ ಅಥವಾ ದೊಂಬಿಯೋ ಅಂತಕ್ಕಂತಹ ಪ್ರಶ್ನೆ ಮೂಡ್ತಾ ಇದೆ. ಧರ್ಮಸ್ಥಳ ಗ್ರಾಮದಲ್ಲಿ ಉದ್ವಿಗ್ನ ಪರಿಸ್ಥಿತಿ, ಯೂಟ್ಯೂಬರ್ಸ್ ವರ್ಸಸ್ ಸ್ಥಳೀಯರ ನಡುವೆ ನಡೆದಿರತಕ್ಕಂತಹ ಒಂದು ಗಲಾಟೆಗೆ ಸಂಬಂಧಪಟ್ಟಂತೆ ಇದೀಗ ಸರ್ಕಾರದ ವಿರುದ್ಧ ಬಿಜೆಪಿ ಶಾಸಕ Sunil Kumar ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಂದೂ ಧರ್ಮದ ಶ್ರಾದ್ದ ಕೇಂದ್ರವಾದಂತಹ ಧರ್ಮಸ್ಥಳದಲ್ಲಿ ಇದೀಗ ಧರ್ಮಸ್ಥಳ ಯೂಟ್ಯೂಬರ್ಸ್ ನಡುವೆ ನಡೆದಿರತಕ್ಕಂತಹ ಉದ್ವಿಗ್ನ ಪರಿಸ್ಥಿತಿ ಸಂಬಂಧಪಟ್ಟಂತೆ Sunil Kumar ಅವರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಎಸೇನೋ ಧರ್ಮಸ್ಥಳ ವಿಚಾರದಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಪ್ರಶ್ನೆ ಮೂಡ್ತಾ ಇದೆ. ಈಗ ಏನ್ ತನಿಖೆಯೋ ಏನ್ ಬೊಂಬೆಯೋ ಏನಾಗ್ತಾ ಇದೆ ಧರ್ಮಸ್ಥಳದಲ್ಲಿ? ಹಿಂದೂ ಶ್ರಾದ್ದ ಕೇಂದ್ರದ ಮೇಲೆ ಯೋಜಿತವಾದಂತಹ ಅಪಪ್ರಚಾರ ಇದು ಬಹಳ ಕ್ಲಿಯರ್ ಕಟ್ ಆಗಿ ಕಾಣ್ತಾ ಇದೆ. ಸರ್ಕಾರ ಯೂಟ್ಯೂಬರ್ಗಳು ಮತ್ತು ಅನ್ಯಮತೀಯರ ಕೈಗೊಂಬೆಯಾಗಿದೆ. ಧರ್ಮಸ್ಥಳ ವಿಚಾರದಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಪ್ರಶ್ನೆ ಮೂಡ್ತಾ ಇದೆ. ಇದೀಗ ಅಕ್ಷರಶಃ ಇದೇನ್ ತನಿಖೆಯೋ ಅಥವಾ ದೊಂಬಿಯೋ ಅಂತಕ್ಕಂತಹ ಪ್ರಶ್ನೆ ಮೂಡ್ತಾ ಇದೆ. ಧರ್ಮಸ್ಥಳ ಗ್ರಾಮದಲ್ಲಿ ಉದ್ವಿಗ್ನ ಪರಿಸ್ಥಿತಿ, ಯೂಟ್ಯೂಬರ್ಸ್ ವರ್ಸಸ್ ಸ್ಥಳೀಯರ ನಡುವೆ ನಡೆದಿರತಕ್ಕಂತಹ ಒಂದು ಗಲಾಟೆಗೆ ಸಂಬಂಧಪಟ್ಟಂತೆ ಇದೀಗ ಸರ್ಕಾರದ ವಿರುದ್ಧ ಬಿಜೆಪಿ ಶಾಸಕ Sunil Kumar ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಂದೂ ಧರ್ಮದ ಶ್ರಾದ್ದ ಕೇಂದ್ರವಾದಂತಹ ಧರ್ಮಸ್ಥಳದಲ್ಲಿ ಇದೀಗ ಧರ್ಮಸ್ಥಳ ಯೂಟ್ಯೂಬರ್ಸ್ ನಡುವೆ ನಡೆದಿರತಕ್ಕಂತಹ ಉದ್ವಿಗ್ನ ಪರಿಸ್ಥಿತಿ ಸಂಬಂಧಪಟ್ಟಂತೆ Sunil Kumar ಅವರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ.